ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ನೋಡು ಹೂಮಳೆ ನಡುವೆ ಕೆಂಗುಲಾಬಿ ಚೆಲುವೆ ಅನ್ನುವ ಕವಿತೆ. ನೋಡು ಹೂಮಳೆ ನಡುವೆ ಕೆಂಗುಲಾಬಿ ಚೆಲುವೆ, ಹಾಡು ಹೇಳುವ ದುಂಬಿ ಬರುವ ಕಾದಿಹ ಒಲವೇ, ಮಾಡಗೂಡಲಿ ಲಾಲಿ ಕೇಳಿಸುವ ನವೋಲ್ಲಾಸವೇ. ನೋಡು ಹೂಮಳೆ ನಡುವೆ ಕೆಂಗುಲಾಬಿ ಚೆಲುವೆ, ಹಾಡು ಹೇಳುವ ದುಂಬಿ ಬರುವ ಕಾದಿಹ ಒಲವೇ, ಮಾಡಗೂಡಲಿ ಲಾಲಿ ಕೇಳಿಸುವ ನವೋಲ್ಲಾಸವೇ, ಮಾಡಗೂಡಲಿ ಲಾಲಿ ಕೇಳಿಸುವ ನವೋಲ್ಲಾಸವೇ. ಅಳುವೋ ಆನಂದ ಬಾಷ್ಪವೋ ಹನಿಮಳೆಗರೆವ, ಅಳುವೋ ಆನಂದ ಬಾಷ್ಪ ಬಾಷ್ಪವೋ ಹನಿಮಳೆಗರೆವ, ದಳಗಳಾಹ್ವಾನ ಮಣಿದ ಜೀವಜಲಧಾರೆ ನಲವ, ಅಳಲ ಕೊಳಲಿಡಿದ ಪ್ರೇಮಭಾವ ಅಭಿಪ್ರಾಯವ. ಅಳುವೋ ಆನಂದ ಬಾಷ್ಪವೋ ಹನಿಮಳೆಗರೆವ, ದಳಗಳಾಹ್ವಾನ ಮಣಿದ ಜೀವಜಲಧಾರೆ ನಲವ, ಅಳಲ ಕೊಳಲಿಡಿದಿಹ ಪ್ರೇಮಭಾವ ಅಭಿಪ್ರಾಯವ. ನೋಡು ಹೂಮಳೆ ನಡುವೆ ಕೆಂಗುಲಾಬಿ ಚೆಲುವೆ, ಹಾಡು ಹೇಳುವ ದುಂಬಿ ಬರುವ ಕಾದಿಹ ಒಲವೇ, ಮಾಡಗೂಡಲಿ ಮಾಡಗೂಡಲಿ ಲಾಲಿ ಕೇಳಿಸುವ ನವೋಲ್ಲಾಸವೇ. ಕುಳಿರ್ಗಾಳಿಗೆ ನಡುಕ ಗಿಡಮರ ಮೀಯುವ ಪುಳಕ, ತಳಿರೆಲೆ ಮೇಲೆ ಹನಿ ನಗುವ ಆಟವಾಡಿ ವಾಟದಿ ಚಳಕ, ತಳಿರಲೆ ಮೇಲೆ ಹನಿವ ನಗುವ ಆಡುವಾಟದಿ ಚಳಕ, ಬಳಿಗೆಳೆ ತರುವಂತೇನು ಸವಿಯ ಮನಮೋಹಕ. ಕುಳಿರ್ಗಾಳಿಗೆ ನಡುಕ ಗಿಡ ಮರ ಮೀವ ಪುಳಕ, ತಳಿರೆಲೆ ಮೇಲೆ ಹನಿ ನಗುವ ಆಟವಾಡದಿ ಚಳಕ, ಬಳಿಗೆಳೆ ತರುವಂತೇನೋ ಸವಿಯೇ ಮನಮೋಹಕ. ನೋಡು ಹೂಮಳೆ ನಡುವೆ ಕೆಂಗುಲಾಬಿ ಚೆಲುವೆ, ಹಾಡು ಹೇಳುವ ದುಂಬಿ ಬರುವ ಕಾದಿಹಾವಲವೇ, ಮಾಡಗೂಡಲಿ ಲಾಲಿ ಕೇಳಿಸುವ ನವೋಲ್ಲಾಸವೇ. ಬಿಗಿಗೊಳಿಸುವ ಹಕ್ಕಿ ರೆಕ್ಕೆಯ ಬಿಸಿ ಆಸೆಗಳದರಲಿ, ನಗೆಯುತ್ತರ ಹೂಬನದಿ ಘಮ ಪರಿಮಳಿಸುವಲಿ, ನಿಗಿ ನಿಗಿಸೆ ಭೂಮಿ ತಣಿಸಿ ಸಾಂತ್ವಾನಿಸೆ ಕ್ಷಣದಲ್ಲಿ, ಬಿಗಿಗೊಳಿಸೋ ಹಕ್ಕಿ ರೆಕ್ಕೆಯ ಬಿಸಿ ಆಸೆಗಳದರಲಿ, ನಗಿಯುತ್ತರ ಹೂಬನದಿ ಘಮ ಪರಿಮಳಿಸುವಲಿ, ನಿಗಿ ನಿಗಿಸೆ ಭೂಮಿ ತಣಿಸಿ ಸಾಂತ್ವಾನಿಸೆ ಕ್ಷಣದಲ್ಲಿ. ನೋಡು ಹೂಮಳೆ ನಡುವೆ ಕೆಂಗುಲಾಬಿ ಚೆಲುವೆ, ಹಾಡು ಹೇಳುವ ದುಂಬಿ ಬರುವ ಕಾದಿಹಾವಲವೇ, ಮಾಡಗೂಡಲಿ ಲಾಲಿ ಕೇಳಿಸುವ ನವೋಲ್ಲಾಸವೇ.
ನವೋಲ್ಲಾಸವೇ. ಬಿರುಸಾಗೆ ಹನಿಮಳೆ ಬೋರ್ಗರೆತ ಹೊಸ ಹಾಡಿದೆ, ತರುಲತೆಗಳೆಲ್ಲ ಶುಭ್ರ ಹಚ್ಚ ಹಸುರೆಲೆ ನಲ ನಳನಳಿಸಿದೆ, ತುರು ಕರುವ ಚಿನ್ನಾಟ ಖಗಗಾನ ಮುದಗೊಡುತ್ತಿದೆ. ಬಿರುಸಾಗೆ ಹನಿಮಳೆ ಬೋರ್ಗರೆತ ಹೊಸ ಹಾಡಿದೆ, ತರುಲತೆಗಳೆಲ್ಲ ಶುಭ್ರ ಹಚ್ಚ ಹಸುರೆಲೆ ನಳನಳಿಸಿದೆ, ತುರು ಕರುವ ಚಿನ್ನಾಟ ಖಗಗಾನ ಮುದಗೊಡುತ್ತಿದೆ ಮುದಗೊಡುತ್ತಿದೆ. ನೋಡು ಹೂಮಳೆ ನಡುವೆ ಕೆಂಗುಲಾಬಿ ಚೆಲುವೆ, ಹಾಡು ಹೇಳುವ ದುಂಬಿ ಬರುವ ಕಾದಿಹಾ ಒಲವೇ, ಮಾಡಗೂಡಲಿ ಲಾಲಿ ಕೇಳಿಸುವ ನವೋಲ್ಲಾಸವೇ. ನೆಲದ ಕಮ್ಮಿನ ಕಸುವು ಚೆಲುವೆದ್ದು ಚೆಲ್ಲಬರಿದಿದೆ, ತಲದಿ ಅಡಗಿಹ ಮೊಳಕೆ ಗಂಡೆರೆದು ಕುಡಿ ಹಬ್ಬುತ್ತಿದೆ, ಜಲದ ಓಟಕ್ಕೆ ಬಿರುಸು ಕೀಲಿ ಕೈಯನ್ನೇ ಕೊಟ್ಟಂತಿದೆ. ನೆಲದ ಕಮ್ಮಿನ ಕಸುವು ಚೆಲುವೆದ್ದು ಚೆಲ್ಲಬರಿದಿದೆ, ತಲದಿ ಅಡಗಿಹ ಮೊಳಕೆ ಗಂಡೆರೆದು ಕುಡಿ ಹಬ್ಬುತ್ತಿದೆ, ಜಲದ ಓಟಕ್ಕೆ ಬಿರುಸು ಕೀಲಿ ಕೈಯನ್ನೇ ಕೊಟ್ಟಂತಿದೆ, ಕೀಲಿ ಕೈಯನ್ನೇ ಕೊಟ್ಟಂತಿದೆ. ನೋಡು ಹೂಮಳೆ ನಡುವೆ ಕೆಂಗುಲಾಬಿ ಚೆಲುವೆ, ಹಾಡು ಹೇಳುವ ದುಂಬಿ ಬರುವ ಕಾದಿಹ ಒಲವೇ, ಮಾಡಗೂಡಲಿ ಲಾಲಿ ಕೇಳಿಸುವ ನವೋಲ್ಲಾಸವೇ. ಯಾವ ಸೂತ್ರವದೇನೋ ಇಳೆಗೆಳೆ ತರುವ ಮಳೆ, ಯಾವುದೇನೋ ಬಂಧ ಗಂಧ ಪ್ರಕೃತಿ ಬಂಧಗಳ ಭಾವ ಸಂಪುಟ ತೆರೆದಿದೆ ಇಳೆ ತೆರೆ ಇನ್ನ ಕಂಗಳ. ಯಾವ ಸೂತ್ರವದೇನೋ ಇಳೆಗೆಳೆ ತರುವ ಮಳೆ, ಯಾವುದೇನೋ ಬಂಧ ಗಂಧ ಪ್ರಕೃತಿ ಬಂಧಗಳ ಭಾವ ಸಂಪುಟ ತೆರೆದಿದೆ ಇಳೆ ತೆರೆ ಇನ್ನ ಕಂಗಳ, ತೆರೆ ಇನ್ನ ಕಂಗಳ. ನೋಡು ಹೂಮಳೆ ನಡುವೆ ಕೆಂಗುಲಾಬಿ ಚೆಲುವೆ, ಹಾಡು ಹೇಳುವ ದುಂಬಿ ಬರುವ ಕಾದಿಹಾ ಒಲವೇ, ಮಾಡಗೂಡಲಿ ಲಾಲಿ ಕೇಳಿಸುವ ನವೋಲ್ಲಾಸವೇ, ಮಾಡಗೂಡಲಿ ಲಾಲಿ ಕೇಳಿಸುವ ನವೋಲ್ಲಾಸವೇ. ನಮಸ್ಕಾರ.